ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಮನುಕುಲದ ವಿನಾಶದ ಈ ಭೀತಿ ಇರುವುದು ಮನುಷ್ಯನಿಗೆ ಮಾತ್ರ ಎಂಬ ಆರನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಸದ್ಗುರು, ಹಲವು ಬಾರಿ ನಾನು ಧ್ಯಾನದಲ್ಲಿ ಪ್ರಸ್ತುತ ಪ್ರಪಂಚದಲ್ಲಿ ನಡೆಯುತ್ತಿರುವ ಭಯಾನಕ ಸಂಗತಿಗಳನ್ನು ತೋರಿಸದಿರುವಂತೆ ಕೇಳಿಕೊಂಡಿದ್ದೇನೆ. ನನಗೆ ತಿಳಿದಂತೆ ನನ್ನಿಂದ ಆ ನೋವು ಯಾತನೆಗಳನ್ನು ನೋಡುತ್ತಾ ಸಹಿಸಿಕೊಂಡಿರುವುದು ಸಾಧ್ಯವಿಲ್ಲ. ನನ್ನ ತಡೆದುಕೊಳ್ಳುವ ಶಕ್ತಿಯನ್ನು ಮೀರಿ ಇದನ್ನು ಗಮನಿಸುತ್ತಿದ್ದೇನೆ. ನನಗೆ ಗೊತ್ತು, ಈ ಪ್ರಪಂಚವನ್ನೇ ಬೆಳಗುವ ದೀಪ ನೀವು ಎಂದು. ಆ ತಿಳುವಳಿಕೆಯೇ ಅಪಾರ ಜವಾಬ್ದಾರಿಯನ್ನು ಹೊಂದಿರುತ್ತದೆ. ನೀವು ಸಹಾಯ ಮಾಡುತ್ತೇನೆ ಎಂದಾಗಲೆಲ್ಲ ನನ್ನೊಳಗೆ ಕೃತಜ್ಞತೆಯ ಮಹಾಪೂರ ಉಕ್ಕಿ ಬರುತ್ತದೆ. ನನ್ನಿಂದ ಈ ಕುರಿತು ಏನೂ ಮಾಡಲಾಗುವುದಿಲ್ಲ ಎಂಬುದು ನನಗೆ ಗೊತ್ತು. ಈ ಅಸಹಾಯಕತೆಗೆ ಒಮ್ಮೊಮ್ಮೆ ಕೋಪ ಬಂದರೂ ಆ ಅವಸರದ ಭಾವವೇ ನಂತರ ವಿಶ್ರಾಂತಿಗೆ ದಾರಿ ಮಾಡಿಕೊಡುವಂತೆ ನೋಡಿಕೊಳ್ಳುತ್ತಿರುವಿರಿ. ಪ್ರೇಮ್ ಕವಿಶ, ಇಡೀ ಮನುಕುಲದ, ಈ ಭೂಮಿಯ ಅಥವಾ ಅದರ ಅವಸಾನದ ಸರ್ವನಾಶದ ದಿನಗಳು ಹತ್ತಿರವಾದಂತೆಲ್ಲ ನಿನ್ನೊಳಗೆ ಉಂಟಾಗುತ್ತಿರುವ ಆತಂಕ ಮತ್ತು ದುಗುಡವನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಸರ್ವನಾಶದ ದಿನಗಳು ಹತ್ತಿರವಾದಂತೆ ನಿನ್ನ ತಡೆದುಕೊಳ್ಳುವ ಶಕ್ತಿಯನ್ನು ಮೀರಿ ಅದನ್ನು ಮರೆಯಲಾಗದೆ ಆಘಾತಕ್ಕೆ ಒಳಗಾಗುತ್ತಿರುವೆ. ನಿನ್ನಿಂದ ಏನೂ ಮಾಡಲಾಗುವುದಿಲ್ಲವಲ್ಲ ಎಂಬ ಅಸಹಾಯಕತೆ ನಿನಗೆ ಇನ್ನಷ್ಟು ನೋವನ್ನುಂಟು ಮಾಡುತ್ತಿದೆ. ನಿನ್ನಿಂದ ಏನೂ ಮಾಡಲಾಗುವುದಿಲ್ಲ, ಈ ಸರ್ವನಾಶ ದುರ್ಗತಿ ತಡೆಯುವುದು ಒಬ್ಬ ವ್ಯಕ್ತಿಯ ಕೈಯಲ್ಲಿ ಆಗುವಂತಹುದಲ್ಲ. ಬಹುತೇಕ ಖಚಿತವಾಗಿರುವ ಜಾಗತಿಕ ಆತ್ಮಹತ್ಯೆಯನ್ನು ತಡೆಯುವುದು ಸುಲಭವಲ್ಲ. ಆದರೆ ಅದಕ್ಕೂ ನನ್ನದೇ ಆದ ಒಂದು ಮಾರ್ಗವಿದೆ. ನನ್ನದೇ ಆದ ಮಾರ್ಗವೊಂದಿದೆ.
ನಿನಗೆ ನಿನ್ನಲ್ಲಿ ಅಸಹಾಯಕ ಭಾವ ಬರಲು ಕಾರಣ ನೀನು ಬೇರೆ ಜನಗಳಿಗೆ ಸಹಾಯ ಮಾಡಬೇಕೆಂಬ ಭಾವದಲ್ಲಿ ಚಿಂತಿಸುತ್ತಿರುವೆ. ಅದು ಅಸಾಧ್ಯವಾದ ಕೆಲಸ. ಈ ಪ್ರಪಂಚ ತುಂಬಾ ದೊಡ್ಡದು. ಜನರು ತುಂಬಾ ತುಂಬಾ ಹಿಂಸಾ ಪ್ರವೃತ್ತಿ ಉಳ್ಳವರಾಗಿದ್ದಾರೆ. ಪ್ರಸ್ತುತ ನಿರೀಕ್ಷಿಸುತ್ತಿರುವ ಸರ್ವನಾಶ ಯಾವುದೇ ಹೊರಗಿನ ಶಕ್ತಿಯಿಂದ ಆಗುವಂತಹುದಲ್ಲ. ಬದಲಿಗೆ ಜನರಲ್ಲೇ ನಿರಂತರವಾಗಿ ಕೂಡಿಕೊಳ್ಳುತ್ತಿರುವ ಹಿಂಸಾ ಪ್ರವೃತ್ತಿ ತನ್ನ ಮಿತಿಮೀರಿ ಈ ಭೂಮಿ ಆಸ್ಫೋಟಗೊಂಡು ವಿಚಿತ್ರವಾಗಲು ಅದು ಕಾರಣವಾಗುತ್ತಿದೆ. ಆದ್ದರಿಂದ ಯಾರಿಗೂ ಸಹಾಯ ಮಾಡುವ ಕುರಿತು ಚಿಂತಿಸಬೇಡ. ಆಗ ನಿನ್ನೊಳಗೆ ಅಸಹಾಯಕ ಮನೋಭಾವ ಮತ್ತು ಉದ್ವೇಗ ಉಂಟಾಗುವುದಿಲ್ಲ. ನನಗಂತೂ ಎಂದೂ ಅಸಹಾಯಕ ಮನೋಭಾವ ಕಾಡಿಲ್ಲ. ನನಗೆ ಉದ್ವೇಗವೂ ಆಗುವುದಿಲ್ಲ ಮತ್ತು ಅಶಾಂತಿ ಕೋಪವೂ ಆಗುವುದಿಲ್ಲ. ಏನಾಗುವುದು ಎಂಬುದರ ಕುರಿತು ನನಗೆ ನಿನಗಿಂತ ಹೆಚ್ಚಿನ ಅರಿವಿದೆ. ಏಕೆಂದರೆ ನನ್ನ ಕೆಲಸ ಯಾರಿಗೆ ಬೇಕಾದರೂ ಸಹಾಯ ಮಾಡುವುದಲ್ಲ. ಆ ಸಹಾಯ ನಿನ್ನೊಬ್ಬನಿಗೆ, ನಿನ್ನ ಪ್ರಜ್ಞೆಯ ಮಟ್ಟವನ್ನು ಮೇರು ಶಿಖರದವರೆಗೆ ಏರಿಸುವುದಕ್ಕೆ. ಅದು ನಿನ್ನ ವಿಚಾರದಲ್ಲಿ ಖಂಡಿತ ಸಾಧ್ಯ. ಈ ಪ್ರಪಂಚದಲ್ಲಿ ಕೇವಲ ಇನ್ನೂರು ಮಂದಿ ಸಂಬುದ್ಧರನ್ನು ಸಿದ್ಧಪಡಿಸಿದರೆ ಸಾಕು, ಈ ಪ್ರಪಂಚವನ್ನು ಉಳಿಸಬಹುದು. ಕವಿಶಾ, ನೀನು ಹುಟ್ಟಿರುವುದು ಯಹೂದಿ ಕುಟುಂಬದಲ್ಲಿ. ಆದ್ದರಿಂದ ಹಳೆಯ ಒಡಂಬಡಿಕೆಯ ಈ ಕಥೆ ನಿನಗೆ ಚೆನ್ನಾಗಿ ತಿಳಿದಿರಬೇಕು. ಆ ಕಥೆಯ ಪ್ರಕಾರ ಸೋಡೋಮ್ ಮತ್ತು ಗೋಮೋರ ಎಂಬ ಎರಡು ವಿಚಿತ್ರ ಕಾಮಕೇಳಿಗಳಿಗೆ ಸಂಬಂಧ ಪ್ರಸಿದ್ಧವಾದ ನಗರಗಳಿದ್ದವು. ಗೋಮೋರಾದ ಜನರು ಸಲಿಂಗ ಕಾಮಿಗಳಾಗಿದ್ದರೆ ಸೋಡೋಮ್ದ ಜನರು ಇನ್ನೂ ಹೀನ ಪ್ರವೃತ್ತಿಗೆ ಇಳಿದು ಪ್ರಾಣಿಗಳ ಜೊತೆಗೆ ಸಂಭೋಗ ನಡೆಸುತ್ತಿದ್ದರು. ದೇವರು ಈ ಎರಡು ನಗರಗಳನ್ನು ನಾಶ ಮಾಡಲು ನಿರ್ಧರಿಸಿದ್ದ. ಆತ ಈ ಎರಡು ನಗರಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿದ. ವಿಚಿತ್ರವೆಂದರೆ ಜನಸಂಖ್ಯೆಯ ವಿಷಯದಲ್ಲಿ ಈ ನಗರಗಳು ಹಿರೋಶಿಮಾ ಮತ್ತು ನಾಗಸಾಕಿಯನ್ನು ಹೋಲುತ್ತವೆ. ಹಿರೋಶಿಮಾ ಮತ್ತು ನಾಗಸಾಕಿಯನ್ನು ಮನುಷ್ಯ ನಾಶ ಮಾಡಿದರೆ ಹಳೆಯ ಒಡಂಬಡಿಕೆಯ ಈ ಕಥೆಯ ಪ್ರಕಾರ ದೇವರು ವಿಚಿತ್ರ ಕಾಮಕೇಳಿಯಲ್ಲಿ ನಿರತವಾಗಿದ್ದ ನಗರಗಳನ್ನು ನಾಶ ಮಾಡುತ್ತಾನೆ. ಈಗ ನಾನು ಹೇಳದಿರುವ ಕಥೆ ಈ ಹಳೆಯ ಒಡಂಬಡಿಕೆಯ ಕಥೆಯನ್ನು ಆಧರಿಸಿದ ಹಸ್ಸೀದಿಗಳ ಕಥೆ. ಯಹೂದಿ ಧರ್ಮ ತನ್ನ ಪೂರ್ಣ ಶಕ್ತಿಯೊಂದಿಗೆ ಅರಳಿದ್ದು ಹಸ್ಸೀದಿ ಧರ್ಮದಿಂದ.
ಹಸೀದಿ ಧರ್ಮ ಕ್ರಾಂತಿಕಾರಿಗಳ, ಆದರೆ ನಿಜವಾದ ಧಾರ್ಮಿಕತೆಯಿಂದ ಕೂಡಿದ ಗುಂಪು. ಜಗತ್ತಿನ ಪ್ರತಿಯೊಂದು ಧರ್ಮವೂ ಇದೇ ರೀತಿ ಒಂದು ವಿಶಿಷ್ಟವಾದ ಅದ್ಭುತವಾದ ಅದ್ ವಿಶಿಷ್ಟವಾದ ಅದ್ಭುತವನ್ನು ಜಗತ್ತಿಗೆ ಕೊಡುಗೆಯಾಗಿ ನೀಡಿದೆ. ವಿಚಿತ್ರವೆಂದರೆ ಪ್ರತಿ ಧರ್ಮವು ತನ್ನ ಕೊಡುಗೆಯಾದ ಈ ಅದ್ಭುತವನ್ನು ನಿರಂತರವಾಗಿ ವಿರೋಧಿಸುತ್ತಲೇ ಇತ್ತು. ಕ್ರೈಸ್ತ ಧರ್ಮವೊಂದೇ ಇಂತಹ ಯಾವ ಕೊಡುಗೆಯನ್ನು ಕೊಡಲಾಗಲಿಲ್ಲ. ಮಹಮ್ಮದೀಯ ಧರ್ಮ ಸೂಫಿ ಪಂಥವನ್ನು ಕೊಡುಗೆಯಾಗಿ ನೀಡಿದರೂ ಮಹಮ್ಮದೀಯರು ಸೂಫಿಗಳನ್ನು ಕೊಲ್ಲುತ್ತಲೇ ಇದ್ದಾರೆ. ಬೌದ್ಧ ಧರ್ಮ ಇದೇ ರೀತಿ ಝೆನ್ ಧರ್ಮಕ್ಕೆ ಕಾರಣವಾದರೂ ಝೆನ್ ಪಂಥದಲ್ಲಿ ಹೇಳಿರುವುದನ್ನು ಮೂಲ ಬೌದ್ಧ ಧರ್ಮದ ಬೋಧೆಗಳಿಗೆ ಸಂಬಂಧವಿದೆ ಎಂಬುದನ್ನು ಇಂದಿಗೂ ಒಪ್ಪುವುದಿಲ್ಲ. ಹಿಂದೂ ಧರ್ಮವು ಇದೇ ರೀತಿ ತಾಂತ್ರಿಕ ಪಂಥಗಳಿಗೆ ದಾರಿ ಮಾಡಿಕೊಟ್ಟರು ಹಿಂದೂಗಳು ತಂತ್ರವನ್ನು ತೀವ್ರವಾಗಿ ವಿರೋಧಿಸುತ್ತಾರೆ. ಇದು ಒಂದೊಂದು ಧರ್ಮದಲ್ಲೂ ಹುದುಗಿರುವ ಸತ್ಯ. ಯಹೂದಿ ಧರ್ಮದ ಸ್ಥಿತಿಯೂ ಹಾಗೇ ಇದೆ. ಹಸ್ಸೀದಿ ಪಂಥ ಯಹೂದಿ ಧರ್ಮದ ಒಳಗೆ ಇರುವ ಕ್ರಾಂತಿಕಾರಿಗಳ ಪಂಥ. ಈ ಪಂಥವನ್ನು ಆರಂಭಿಸಿದವರು ಬಾಲ್ ಶೆವಂಟೋ. ಅವರು ಈ ಕಥೆಯನ್ನು ಹೇಳುತ್ತಾರೆ. ಅದರ ಸೌಂದರ್ಯ ಎಲ್ಲರಿಗೂ ಇಷ್ಟವಾಗುತ್ತದೆ. ಯಾರು ಅವರಿಗೆ ಸೋಡೋಮ್ ಮತ್ತು ಗೋಮೋರಗಳ ಬಗ್ಗೆ ನಿಮಗೆ ಏನನ್ನಿಸುತ್ತದೆ ಎಂದು ಯಾರೋ ಅವರನ್ನು ಕೇಳಿದರು. ಆಗ ಬಾಲ್ಶೆಮ್ ಹೇಳಿದರು, ಆ ಕಥೆ ಪೂರ್ಣವಾಗಿ ಹೇಳಲ್ಪಟ್ಟಿಲ್ಲ. ನಾನು ನಿಮಗೆ ಪೂರ್ತಿ ಕಥೆ ಹೇಳುತ್ತೇನೆ, ಕೇಳಿ ಎಂದು ಹೇಳಿದರು. ದೇವರು ಆ ಎರಡು ನಗರಗಳನ್ನು ನಾಶ ಮಾಡುವುದಾಗಿ ಘೋಷಿಸಿದ ವಿಚಾರ ತಿಳಿದ ಒಬ್ಬ ಹಸೀದಿ ರಹಸ್ಯವಾದಿ ದೇವರ ಬಳಿಗೆ ಹೋಗಿ ಕೇಳಿದರು, ಈ ನಗರಗಳಲ್ಲಿ ನಿನ್ನನ್ನು ಅನುಭವಿಸಿದ ನೂರು ಮಂದಿ ಜನರಿದ್ದರೆ ಆಗ ನೀನೇನು ಮಾಡುವೆ? ಈ ಜನರನ್ನು ಏನು ಮಾಡುವೆ? ಅವರನ್ನು ಆ ನಗರಗಳ ಜೊತೆಯಲ್ಲಿ ನಾಶ ಮಾಡುವೆಯಾ? ಒಂದು ಕ್ಷಣ ಮೌನವಾದ ದೇವರು ನಂತರ ಹೇಳಿದನಂತೆ, ಸಾಧ್ಯವಿಲ್ಲ. ಒಂದು ನೂರು ಅರಿವಿನಿಂದ ವಿಕಸಿತವಾದ ಆತ್ಮಗಳು ಆ ನಗರಗಳಲ್ಲಿದ್ದರೆ ಆ ಒಂದು ನೂರು ಜನರ ಕಾರಣದಿಂದಾಗಿ ಆ ನಗರಗಳನ್ನು ಉಳಿಸಬೇಕಾಗುತ್ತದೆ. ಅವರನ್ನು ನಾನು ನಾಶ ಮಾಡುವುದಿಲ್ಲ. ಆಗ ಹಸೀದಿ ರಹಸ್ಯವಾದಿ ಹೇಳಿದ, ಒಂದು ವೇಳೆ ನೂರು ಮಂದಿಯ ಬದಲು ಕೇವಲ ಐವತ್ತೇ ಮಂದಿ ಇದ್ದರೆ ಆಗ ಆ ನಗರವನ್ನು ಮತ್ತು ಅಲ್ಲಿನ ಐವತ್ತು ಸಂಬುದ್ಧರನ್ನು ನಾಶ ಮಾಡುವೆಯಾ? ಈಗ ದೇವರಿಗೆ ಆ ರಹಸ್ಯವಾದಿಯ ಕೈಯಲ್ಲಿ ಸೆರೆ ಸಿಕ್ಕ ಅನುಭವವಾಯಿತು. ಸಾಧ್ಯವಿಲ್ಲ, ಆ ಐವತ್ತು ಸಂಬುದ್ಧರನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಕೂಡಲೇ ಆ ಹಸೀದಿ ಕೇಳಿದ, ಹಾಗಿದ್ದರೆ ಒಬ್ಬನೇ ಒಬ್ಬ ಸಂಬುದ್ಧನಿದ್ದು ಆತ ಆರು ತಿಂಗಳು ಸೋಡೋಮ್ನಲ್ಲಿ, ಆರು ತಿಂಗಳು ಗೋಮೋರಾದಲ್ಲಿ ವಾಸ ಮಾಡಿದರೆ ಆಗ ನೀನು ಏನು ಹೇಳುವೆ? ಆಗಲೂ ಆ ನಗರವನ್ನು ನಾಶ ಮಾಡುವೆಯಾ?
ದೇವರು ಕೇಳಿದ, ನೀನು ತುಂಬಾ ಕುತಂತ್ರಿ, ಯಾರು ಆ ವ್ಯಕ್ತಿ? ಕೂಡಲೇ ಆತ ಹೇಳಿದ, ನಾನೇ ಆ ವ್ಯಕ್ತಿ ಎಂದು. ದೇವರು ಅವನನ್ನು ನಿರಾಕರಿಸಲು ಆಗಲಿಲ್ಲ, ಏಕೆಂದರೆ ಇಲ್ಲಿ ಸಂಖ್ಯೆ ಮುಖ್ಯವಲ್ಲ, ಗುಣ ಮುಖ್ಯ. ಸಂಬುದ್ಧ ವ್ಯಕ್ತಿ ಒಬ್ಬನಿರಲಿ ಅಥವಾ ಒಂದು ನೂರು ಜನರಿರಲಿ, ಈ ಅಸ್ತಿತ್ವ ಸಂಬುದ್ಧ ವ್ಯಕ್ತಿಯನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಅಸ್ತಿತ್ವದ ದೀರ್ಘಕಾಲದ ಹಂಬಲಿಕೆಯ ಪರಿಣಾಮವೇ ಸಂಬುದ್ಧತೆ. ಅಸ್ತಿತ್ವದ ಎಲ್ಲ ಸೃಷ್ಟಿಗಳ ಸೌಂದರ್ಯದ ಪರಿಪೂರ್ಣತೆಯೇ ಸಂಬುದ್ಧತ್ವ, ಪ್ರೇಮ ಮತ್ತು ಅನುಕಂಪದ ಪರಿಪೂರ್ಣ ಅಭಿವ್ಯಕ್ತಿ. ಯಹೂದಿಗಳಿಗೆ ಮಾತ್ರ ಬಾಲ್ಶೆಮ್ ಈ ಹೊಸ ಕಥೆಯನ್ನು ಹುಟ್ಟುಹಾಕುತ್ತಿದ್ದಾನೆ ಎಂದು ಕೋಪ. ಮೂಲ ಕಥೆ ಹಳೆಯ ಒಡಂಬಡಿಕೆಯಲ್ಲಿದೆ. ಆದ್ದರಿಂದಲೇ ಹಸೀದಿಗಳು ನಿಜವಾದ ಯಹೂದಿಗಳೆಂದು ಒಪ್ಪಿಕೊಳ್ಳುವುದಿಲ್ಲ. ಇದೇ ರೀತಿ ಜಗತ್ತಿನ ಎಲ್ಲೆಡೆ ಸಂಪ್ರದಾಯವಾದಿಗಳು ನಿಜವಾದ ಧಾರ್ಮಿಕ ವ್ಯಕ್ತಿಯನ್ನು ಒಪ್ಪಿಕೊಳ್ಳದೆ ನಿಂದಿಸುತ್ತಲೇ ಇರುತ್ತಾರೆ. ಬಾಲ್ಶೆಮ್ ನಿಜವಾಗಿ ಈ ಕಥೆಯನ್ನು ಸೃಷ್ಟಿಸಿದರೋ ಇಲ್ಲವೋ, ಅಥವಾ ಅವರು ನಿಜ ಹೇಳುತ್ತಿದ್ದಾರೋ ಇಲ್ಲವೋ, ನಾನಂತೂ ಅವರೊಡನೆಗಿದ್ದೇನೆ. ಮೊಟ್ಟ ಮೊದಲಿಗೆ ಹಾಳು ಮಾಡುವುದು, ನಾಶ ಮಾಡುವುದರಲ್ಲಿ ನಿರತನಾದ ದೇವರು ದೇವರೇ ಅಲ್ಲ. ಯಾವ ದೇವರು ಜನರಲ್ಲಿರುವ ವಿಕೃತಿಯನ್ನು ಹೋಗಲಾಡಿಸಿ ಅವರನ್ನು ಸಹಜ ಮಾರ್ಗಕ್ಕೆ ತರಲಾರನೋ ಅವನು ದೇವರೇ ಅಲ್ಲ. ಇಲ್ಲಿ ಬಾಲ್ಶೆಮ್ ಆ ಎರಡು ನಗರಗಳನ್ನಷ್ಟೇ ಉಳಿಸುತ್ತಿಲ್ಲ, ದೇವರ ದೈವತ್ವವನ್ನು ಉಳಿಸುತ್ತಿದ್ದಾನೆ. ಅದರೊಂದಿಗೆ ಆತನ ಕರುಣೆ, ಪ್ರೇಮ, ಅರಿತುಕೊಳ್ಳುವಿಕೆಯನ್ನು ತೋರಿಸುತ್ತಿದ್ದಾನೆ. ಕವೀಶ, ಈ ಪ್ರಪಂಚದ ಎಲ್ಲ ಆಗುಹೋಗುಗಳನ್ನು ಮರೆತು ಬಿಡು. ನೀನು ಒಬ್ಬ ಹಸೀದಿ ಆಗು, ಒಬ್ಬ ರಹಸ್ಯವಾದಿ ಆಗು. ನಾವು ಪ್ರಪಂಚದಾದ್ಯಂತ ಕೇವಲ ಇನ್ನೂರು ಮಂದಿ ಸಂಬುದ್ಧರನ್ನು ಸೃಷ್ಟಿಸಿದರೆ ಸಾಕು. ಈ ಸಂಖ್ಯೆಯು ಬಾಲ್ ಶೆಮ್ನ ಹಸೀದಿ ಹೇಳಿದ ಸಂಖ್ಯೆಗೆ ಸರಿಹೊಂದುತ್ತದೆ. ಆ ಹಸೀದಿ ದೇವರೊಂದಿಗೆ ಚೌಕಾಶಿ ಶುರು ಮಾಡಿದಾಗ ಅದು ಕೇವಲ ಎರಡು ನಗರಗಳ ವಿಚಾರವಾಗಿತ್ತು. ಆದರೆ ಈಗ ನಮ್ಮ ಮುಂದಿರುವುದು ಈ ಬೃಹತ್ ಪ್ರಪಂಚ. ಆದ್ದರಿಂದ ನಾನು ಇನ್ನೂರು ಮಂದಿಯೊಂದಿಗೆ ಚೌಕಾಶಿ ಶುರು ಮಾಡುತ್ತೇನೆ. ಆದರೆ ನಿಮಗೆ ನೆನಪಿರಲಿ, ಕನಿಷ್ಠ ಇಬ್ಬರು ಸಂಬುದ್ಧರಿದ್ದರೆ ಸಾಕು, ಈ ಜಗತ್ತನ್ನು ಉಳಿಸಬಹುದು. ಅಸ್ತಿತ್ವ ತನ್ನದೇ ಸ್ವರೂಪ ಮೇರುಮಟ್ಟವನ್ನು ತಲುಪಿ ಹೂವಾಗಿ ಅರಳಿರುವುದನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಈ ಪ್ರಪಂಚದ ವಿಚಾರ ಮರೆತು ಬಿಡು. ಇಲ್ಲವಾದರೆ ಅದು ಅನವಶ್ಯಕ ಆತಂಕ ಉಂಟು ಮಾಡಿ ನೀನು ವಿಕಸಿತನಾಗುವುದನ್ನು ನಾಶ ಮಾಡಿಬಿಡುತ್ತದೆ. ಈ ಜಗತ್ತನ್ನು ಉಳಿಸಲು ನಿನ್ನ ಪ್ರಜ್ಞೆ ವಿಕಾಸವಾಗುವುದೊಂದೇ ದಾರಿ.
ಯಾರೇ ಆಗಲಿ ಈ ಪ್ರಪಂಚವನ್ನು ಉಳಿಸಬೇಕೆಂದರೆ ಮೊದಲು ಈ ಪ್ರಪಂಚವನ್ನು ಮರೆತು ತಮ್ಮೆಡೆಗೆ ಗಮನ ಕೇಂದ್ರೀಕರಿಸಬೇಕು. ನಿಮ್ಮ ಪ್ರಜ್ಞೆಯನ್ನು ಯಾವ ಎತ್ತರಕ್ಕೆ ಕೊಂಡೊಯ್ಯಬೇಕು ಎಂದರೆ ಈ ವಿಶ್ವದ ನಾಶದ ಬಗ್ಗೆ ಅಸ್ತಿತ್ವವೇ ಮರುಚಿಂತನೆ ನಡೆಸುವಂತಾಗಬೇಕು. ಜನರ ಗುಂಪು ಲೆಕ್ಕಕ್ಕೆ ಬರುವುದಿಲ್ಲ, ಅಸ್ತಿತ್ವವು ಅದರ ಬಗ್ಗೆ ಲೆಕ್ಕಿಸುವುದಿಲ್ಲ. ವಾಸ್ತವದಲ್ಲಿ ಅಸ್ತಿತ್ವ ಕೊಳೆತು ನಾರುತ್ತಿರುವ ಇಡೀ ಮನುಕುಲವನ್ನು ನಾಶ ಮಾಡಲು ಬಯಸುತ್ತಿದೆ. ಎಲ್ಲೋ ವಿಕಸನದಲ್ಲಿಯೇ ಸಮಸ್ಯೆ ಇರಬೇಕು. ಒಂದು ಬಾರಿ ನಾಶವಾದರೆ ಪುನಃ ಮೊದಲಿನಿಂದ ಸೃಷ್ಟಿಸಿ ವಿಕಾಸಗೊಳಿಸಬಹುದು. ಆದರೆ ಕೆಲವೇ ಕೆಲವು ಸಂಬುದ್ಧರಿದ್ದರೂ ಅವರು ಕೋಟಿ ಕೋಟಿ ಜನರಿಗಿಂತಲೂ ಬಹು ಅಮೂಲ್ಯವಾದವರು. ಆಗ ಅಸ್ತಿತ್ವ ಅವರನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಇಲ್ಲಿ ಅಸ್ತಿತ್ವ ನಾಶ ಮಾಡದೇ ಇರಲು ಆ ಸಂಬುದ್ಧ ವ್ಯಕ್ತಿಗಳಷ್ಟೇ ತಡೆಯಾಗಿಲ್ಲ. ಬದಲಿಗೆ ಅವರ ಸಂಬುದ್ಧತ್ವದ ಕಾರಣದಿಂದ ಪ್ರಜ್ಞಾಹೀನರಾದ ಜನರ ಗುಂಪು ಸಹ ಅಮೂಲ್ಯವಾಗುತ್ತದೆ. ಏಕೆಂದರೆ ಈ ಪ್ರಜ್ಞಾಹೀನ ಜನಗಳ ಗುಂಪಿನಿಂದಲೇ ಈ ಹಿಮಶಿಖರ ಸದೃಶ ಸಂಬುದ್ಧರು ತಲೆ ಎತ್ತಿರುವುದು. ಈ ಸಂಬುದ್ಧರು ಸ್ವಲ್ಪ ಸಮಯದ ಹಿಂದೆ ಉಳಿದವರಂತೆ ಅಜ್ಞಾನಿಗಳೇ ಆಗಿದ್ದರು. ಅಸ್ತಿತ್ವದ ತಾಳ್ಮೆ ಅಪಾರ. ಈ ಕೆಲವು ಅಜ್ಞಾನಿಗಳು ಸಂಪೂರ್ಣ ಜ್ಞಾನಿಗಳಾಗಿ ಅರಳಿದ ಮೇಲೆ ಸ್ವಲ್ಪ ಕಾಲ ಕಾದರೆ ಈ ಬೃಹತ್ ಜನರ ಗುಂಪು ಸಹ ಈಗ ಅಜ್ಞಾನಿಗಳಾಗಿದ್ದರೂ ಬದಲಾಗುವ ಎಲ್ಲ ಸಾಧ್ಯತೆಯೂ ಇರುತ್ತದೆ. ಆದ್ದರಿಂದಲೇ ನಾನು ಗುಂಪಿನ ಕಡೆಗೆ ಗಮನಹರಿಸದೆ ಕೆಲವೇ ಕೆಲವು ವ್ಯಕ್ತಿಗಳ ಕಡೆಗೆ ಗಮನಹರಿಸುತ್ತಿದ್ದೇನೆ. ಗುಂಪುಗಳು ಎಷ್ಟೊಂದು ಕೊಳೆತು ಹೋಗಿವೆ ಎಂದರೆ ಅವುಗಳನ್ನು ನಾಶ ಮಾಡುವುದೇ ಅವುಗಳಿಗೆ ಮಾಡಬಹುದಾದ ಮಹದುಪಕಾರ. ಆದರೂ ಸಹ ಈ ಪ್ರಜ್ಞಾಹೀನ ಜನಗಳ ಬಹುತೇಕ ನಿರ್ಜೀವವಾದ ಕೆಸರಿನಿಂದಲೇ ಕಮಲಗಳು ಅರಳುವುದು ಸಾಧ್ಯ ಎಂಬ ಸಂಭವನೀಯತೆಯನ್ನು ತೋರಿಸಬೇಕಾಗಿದೆ. ಆದ್ದರಿಂದಲೇ ಸ್ವಲ್ಪ ಸಮಯ ಕಾದರೆ ಇನ್ನಷ್ಟು ಕಮಲಗಳು ಬರಬಹುದು. ಕೆಲವು ಚಿಗುರಿನಲ್ಲಿ, ಕೆಲವು ಇನ್ನೂ ಬೀಜ ರೂಪದಲ್ಲಿ ಇರಬಹುದು. ಆದ್ದರಿಂದಲೇ ಒಬ್ಬ ವ್ಯಕ್ತಿ ಸಂಬುದ್ಧನಾದರೂ ಆತನೊಂದಿಗೆ ಇಡೀ ಮನುಕುಲವೇ ಬಹು ಮೌಲ್ಯವುಳ್ಳದ್ದಾಗಿ ಬಿಡುತ್ತದೆ. ಏಕೆಂದರೆ ಆ ಒಬ್ಬ ವ್ಯಕ್ತಿ ಆ ಪವಾಡದ ಸಾಧ್ಯತೆಯನ್ನು ತೋರಿಸುತ್ತಿದ್ದಾನೆ. ಆದ್ದರಿಂದಲೇ ಕವೀಶ, ಸಹಾಯ ಮಾಡುವ ಯೋಚನೆ ಮರೆತು ಬಿಡು. ನಿನ್ನಿಂದ ಯಾರಿಗೂ ಸಹಾಯ ಮಾಡಲು ಆಗುವುದಿಲ್ಲ. ಯಾರೂ ಯಾರಿಗೂ ಸಹಾಯ ಮಾಡಲು ಸಾಧ್ಯವಿಲ್ಲ. ಆದರೆ ನೀನು ಒಬ್ಬ ಹಸೀದಿ ಹಸೀದಿ ರಹಸ್ಯವಾದಿ ಆಗಬಹುದು.
ಆಗ ನೀನು ದೇವರ ಬಳಿ ವಾದ ಮಾಡಬಹುದು, ನಾನು ಸಹ ಎಲ್ಲಿದ್ದೇನೆ, ನನ್ನನ್ನು ನಾಶ ಮಾಡುವೆಯಾ? ಈ ನಿದ್ದೆಯಲ್ಲಿ ಓಡಾಡುತ್ತಿರುವ ಜನರ ಮಧ್ಯದಲ್ಲಿಯೇ ನಾನು ಒಂದು ಕಾಲದಲ್ಲಿ ಅವರಲ್ಲಿ ಒಬ್ಬನಾಗಿದ್ದೆ. ಅದು ನನ್ನ ನಿನ್ನೆಯಾಗಿತ್ತು. ಈ ಜನರಿಗೂ ಒಂದು ನಾಳೆಯನ್ನು ಕೊಡು. ಪ್ರತಿಯೊಬ್ಬ ವ್ಯಕ್ತಿಯು ಗೌತಮ ಬುದ್ಧನಾಗುವ ಸಾಧ್ಯತೆ ಹೊಂದಿದ್ದಾನೆ ಎಂದು. ಈ ಸುಂದರವಾದ ಭೂಮಿಯನ್ನು ಉಳಿಸಲು ಇರುವುದು ಇದೊಂದೇ ಮಾರ್ಗ. ಶ್ರೋತೃಗಳಿಗೆ ಇದು ಓಶೋರವರು ವಿನಾಶದ ಭೀತಿ, ಮನುಕುಲದ ವಿನಾಶದ ಭೀತಿ ಮನುಷ್ಯನಿಗೆ ಮಾತ್ರ ಎಂಬ ವಿಷಯವಾಗಿ ಕುರಿತಂತ ನೀಡಿದಂತಹ ಉಪನ್ಯಾಸವಾಗಿರುತ್ತದೆ. ಜೈ ಓಶೋ, ಜೈ ಜೈ ಓಶೋ.